ಅವಾಗ ಹೆಂಗಿದ್ದ ಗೊತ್ತಾ, ಕಲಿಬೇಕ್ರಿ ಇಷ್ಟೇ ಎಷ್ಟಿದ್ದ, ಇವಾಗ ನನ್ಗಿಂತ ದೊಡ್ಡವನ್
ಅವ್ರ ತೋಟ ಕೆಲ್ಸಕ್ಕೆ ಬಂದಿದ್ದೀನಿ. ಅವ್ರ ಹತ್ರನೇ ಗಾಡಿ ಕಲ್ತಿದ್ದು. ನಾನು ಗಾಡಿ ಕಲ್ತು ಇವತ್ತು ಒಂದು ಎಂಟು ಒಂಬತ್ತು ವರ್ಷ.
ಇಲ್ಲಿ ಈ ಜಾಗದಲ್ಲಿ ಮಣ್ಣು ತೆಗ್ದು ಇದೇ ಜಾಗದಲ್ಲಿ ತಿಪ್ಪೆಗುಂಡಿ ಮಾಡಿದ್ವಿ. ತಿಪ್ಪೆಗುಂಡಿ.
ಇಟಾಚಿಂದ ಮಣ್ಣು ಎತ್ತಾಕಿರೋದು ಈ ಮಣ್ಣು ಮತ್ತೆ ಅಲ್ಲೊಂದ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ತುಂಬಾ ದಿನದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾನು ತೋಟದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಗಾಡಿ ಹೋಗಿಲ್ಲ, ವಿಡಿಯೋ ಮಾಡ್ಲಿಕ್ಕೆ ಸಿಗ್ಲಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಲಿಲ್ಲ. ಇವತ್ತು ನಾನು ಜೆ ಸಿ ಬಿನ ನಮ್ ತೋಟಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಏನಕ್ಕಂದ್ರೆ ಆ ನಾನು ಹೋದ ವರ್ಷ ನೀವು ವಿಡಿಯೋ ಒಂದು ವಿಡಿಯೋದಲ್ಲಿ ಬಾವಿಯಿಂದ ಮಣ್ಣು ತೆಗೆದಾಕಿದ್ದೆ. ಆ ಮಣ್ಣನ್ನ ತುಂಬಿಸ್ಲಿಕ್ಕೆ ಜೆ ಸಿ ಬಿನ ಕರ್ಸಿದ್ದೀನಿ. ಜೆ ಸಿ ಬಿ ಒಂದ್ ಮತ್ತೆ ಒಂದು ಟ್ಯಾಕ್ಟ್ರಿನ ಕರ್ಸಿದ್ದೀನಿ. ಆ ಅದೇ ಸಲುವಾಗಿ ಈಗ ನಾನು ಆ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ತೋಟದಲ್ಲಿ ಯಾವ ರೀತಿ ಜೆ ಸಿ ಬಿ ಕೆಲಸ ಮಾಡುತ್ತೆ, ಯಾವ ರೀತಿ ನಾವು ಮಣ್ಣು ಬಿಡ್ಸ್ಕೊಂತೀವಿ ಅಂತ ನಾವಿಲ್ಲಿ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಒತ್ತಿರಿ, ಮತ್ತೆ ಲೈಕ್ ಮಾಡೋದಂತೂ ಮರಿಬೇಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮಣ್ಣು ತೆಗ್ದು ದಾರಿ ಮಾಡ್ಕೊಂಡಿದ್ವಿ, ಅದೇ ಮಣ್ಣು ತೆಗಿ ತುಂಬ್ತಾ ಇರೋದು ನಾವು. ಈ ಮಣ್ಣನ್ನ ಇಲ್ಲಿ ಎತ್ತಾಕಿದ್ವಿ, ಇದನ್ನ ಈ ಗಿಡಗಳಿಗೆ ಹಾಕ್ಲಿಕ್ಕೋಸ್ಕರ. ಮತ್ತೆ ಅಲ್ಲಿ ಟ್ಯಾಕ್ಟ್ರಿ ಕಾಣ್ತೈತಲ್ಲ, ಇದೇ ರೋಡಲ್ಲಿ ಮುಂದೆ ಹೋಗಿ ಅಲ್ಲಿ ಆನ್ಲೋಡ್ ಮಾಡ್ಕೊಂಡ್ ಬರ್ತೈತೆ ಟ್ಯಾಕ್ಟ್ರಿ. ಆ ಗಾಡಿ ಬಂದಾಗ ವಿಡಿಯೋ ಮಾಡ್ತಿದ್ದೆ, ಗಾಡಿ ಬಂದಾಗ ವಿಡಿಯೋ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು, ಬೇಲಿ ಗಿಲಿ ಬಿಚ್ಚಬೇಕಾಯ್ತು, ಗೇಟ್ ಗೀಟ್ ಬಿಚ್ಚಬೇಕಾಯ್ತು. ಅದಕ್ಕೋಸ್ಕರ ಒಬ್ನೇ ಇರೋದ್ರಿಂದ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಮತ್ತೆ ಇಲ್ಲಿ ಬಂದವ್ರಿಗೆಲ್ಲ ಸ್ವಲ್ಪ ಹೇಳ್ಬೇಕಲ್ಲ, ಇಂಥ ಜಾಗದಲ್ಲಿ ಮಣ್ಣು ಬಿಡ್ರಿ, ಆ ಮ ಇದ್ ಮಾಡ್ರಿ ಅಂತ. ಅದಕ್ಕೋಸ್ಕರ ವಿಡಿಯೋ ಮಾಡ್ಲಿಕ್ಕೆ ಸಿಗ್ಲಿಲ್ಲ. ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ಮಣ್ಣು ಇಟಾಚಿಂದ ತೆಗ್ದಾಕಿರೋದು ಹೋದ್ಸಲಿ ಈ ಬಾವಿಯಿಂದ. ನೀವು ಹೋದ್ಸಲಿ ವಿಡಿಯೋದಲ್ಲಿ ನಿಮ್ಗೆ ಇಲ್ಲಿ ತೋರಿಸಿದ್ದೆ, ಆ ಇಟಾಚಿಂದ ಮಣ್ಣು ಎತ್ತಾಕಿರೋದು. ಈ ಮಣ್ಣು ಮತ್ತೆ ಅಲ್ಲೊಂದು ಸ್ವಲ್ಪ ಮಣ್ಣಿದೆ, ಅದನ್ನ ತುಂಬಿಸಿ ಗಿಡಗಳಿಗೆ ಹಾಕೋಣಂತ ಈ ಸಲ ಪ್ಲಾನ್ ಇದೆ. ಅದಕ್ಕೋಸ್ಕರ ಮಣ್ಣನ್ನು ಮೇಲ್ಗಡೆ ಸ್ಟಾಕ್ ಮಾಡ್ಕೊಂತಿದ್ವಿ. ಸಣ್ಣ ಸಣ್ಣ ಗಿಡಗಳಿಗೆಲ್ಲ ಮಣ್ಣು ಹಾಕೋಣ ಅಂತಿದ್ವಿ. ತುಂಬಾ ವೀಕ್ ಇದಾವೆ ಗಿಡಗಳು. ಗಿಡಗಳಿಗೆ ಮಣ್ಣು ಹಾಕ್ಬೇಕಂದ್ರೆ ಮಣ್ಣು ಹಾಕಿಲ್ಲ ಅಂದ್ರೆ ಗಿಡಗಳು ಬರಲ್ಲ. ಯಾಕಂದ್ರೆ ನಮ್ಮ ನೆಲದ ಕೆಳಗಡೆ ಸೈಡು ಈ ಸೈಡ್ ಒಳ್ಳೆ ಮಣ್ಣಿದೆ, ಈ ಸೈಡು ಸ್ವಲ್ಪ ಗ್ರಾವಲ್ಲು ಮತ್ತೆ ಮಳ್ಳು ಮಳ್ಳು ಮಿಕ್ಸ್ ಇದೆ ಮಣ್ಣು, ವೈಟ್ ಮಣ್ಣಿದೆ. ಅದಕ್ಕೋಸ್ಕರ ಈ ಕಡೆ ಸೈಡ್ ಸ್ವಲ್ಪ ಆ ಕೆಮ್ಮಣ್ಣು ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಗಿಡಗಳು ಚೆನ್ನಾಗ್ ಆಗ್ತಾವಂತ. ನೀರ್ ಬೇಕಾ? ಸುಸ್ತಾಯ್ತಾ ಎಷ್ಟು ಬೇಗ? ಹೊಟ್ಟೆ ಹಸ್ತೈತಾ? ನಮ್ ಜೆ ಸಿ ಬಿ ಆಪ್ರೇಟ್ರು ನೀರ್ ಬೇಕಂತ ಕೇಳ್ಕೊಂಡ್ರು, ಕೇಳಿದ್ರು. ಅದಕ್ಕೋಸ್ಕರ ನೀರ್ ತರ್ಲಿಕ್ಕಂತ ಹೋಗ್ತಿದ್ದೆ. ನೀರ್ ಇಲ್ಲೇ ಬೈಕ್ ಬೈಕ್ ಬ್ಯಾಗಲ್ಲಿ ಐತೆ, ತಗೊಂಬಂದಿಲ್ಲ. ಅವಾಗ ಅರ್ಜೆಂಟ್ ಅರ್ಜೆಂಟಿಗೆ ಹಾಗೆ ಒಳಗಡೆ ಬಂದ್ವಿ. ಮಣ್ಣು ಬೇಕಾಗಿರೋದು ನಮ್ಗೆ. ಈ ಕಡೆ ಸೈಡ್ ಬಿಸಿಲಿದೆ, ಬಿಸಿಲು ಸೈಡಲ್ಲಿ ಸಣ್ಣ ಗಿಡ ಇದಾವೆ. ಸಣ್ಣ ಗಿಡಕ್ಕೋಸ್ಕರ ನಾವಿಲ್ಲಿ ಮಣ್ಣು ಹೊಡ್ಸಿ ಗೊಬ್ಬರ ಹಾಕಿ ಮಣ್ಣು ಹೊಡಿಯೋಣಂತ ಈ ಗಿಡಗಳಿಗೆ ಮತ್ತೆ ಈ ಕಡೆ ಗಿಡಗಳಿಗೆ, ದೊಡ್ಡ ಗಿಡಗಳಿಗೆ ಸಗಣಿ ಹಾಕಿ ಮತ್ತೆ ಮಣ್ಣು ಹಾಕಿ ಮುಚ್ಚೋಣ ಅಂತ. ಮಣ್ಣು ಬೇಕಾಗಿತ್ತು. ಮಣ್ಣು ಮಣ್ಣಿಗೋಸ್ಕರ ನಾವು ಅಲ್ಲೊಂದು ಸ್ವಲ್ಪ ಜಾಗ ಮಾಡ್ಕೊಂಡು ಅಲ್ಲಿ ಒಂದ್ ನಾಲ್ಕು ಗಿಡ ತೆಗೆದ್ರೂ ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿದ್ ಮಣ್ಣು ತೆಗಿತಾ ಇದೀವಿ. ಇಲ್ಲಿ ಕಾಣ್ತೈತಲ್ಲ, ಇದೇ ಸಗಣಿ. ಈ ಸಗಣಿ ಮನೆ ಬೆಳಿಗ್ಗೆನೆ ಇದೇ ಟ್ರ್ಯಾಕ್ಟರ್ ತುಂಬ್ಕೊಂಡ್ ಬಂದ್ವಿ ಜೆ ಸಿ ಬಿಲಿ ಮನೆಯಿಂದ, ಮನೆ ಹತ್ರದಿಂದ.
ಇವ್ ನಮ್ ಶಿಷ್ಯ. ಅಮ್ಮ ಹೇಳ ಮಚ್ಚಿ, ಏನಾರು ಹೇಳ ಮಚ್ಚಿ, ಹೇಳು ಏನಾರ ಹೇಳು. ಹೆಂಗ್ ಕಲ್ತೆ, ಏನು ಎಲ್ ಕಲ್ತೆ ಗಾಡಿ ಹೇಳು.
ನಮ್ಗೆ ಇವರೇ ಗುರು, ಮಾದೇಶ್ ಅಣ್ಣನೇ ಗುರು. ಇವ್ರ ಹತ್ರನೇ ಗಾಡಿ ಕಲ್ತಿದ್ದು ನಾನು. ಇವತ್ತು ಅವ್ರ ತೋಟ ಕೆಲ್ಸಕ್ಕೆ ಬಂದಿದ್ದೀನಿ ನೋಡಿ. ಇದೇ ಕೆಲಸ ನಾವು ಮಾಡ್ತಾ ಇರೋದು ಇವತ್ತು ತೋಟಕ್ಕೆ ಮಣ್ಣು.
ಕೇಳಿಸ್ಲಿಲ್ಲ ಬಿಡು, ನೆನ್ನೆ ಅಲ್ಲಿ ಮೈಕಿಲ್ಲ.
ತರ್ತೀಯಾ?
ಆ
ಮನೆಯಿಂದ ತರ್ತೀಯ, ಇಲ್ಲೇ ಇಟ್ಟು ಹೋಗ್ತೀಯಾ?
ಇಲ್ಲ, ತಗೊಂಡೋಗ್ತೀನಿ, ಇವತ್ತು ತಂದಿರೋದು ಮೈ.
ಪಾಂಡುಗೆ ಏನಾದ್ರು ಹೇಳಕ್ಕೆ?
ಪಾಂಡು ಏನ್ ಹೇಳ್ತಾನೆ? ಅಜಯ್, ನಿನ್ ಪರಿಚಯ ಮಾಡ್ಕೊಡ ನಮ್ಮ ವೀಕ್ಷಕರಿಗೆ.
ಹ್ಮ್ ಹೇಳು. ಹಾಯ್, ನನ್ನ ಹೆಸರು ವಿಜಯ್ ಅಂತ. ನಾನು ಇವತ್ತು ಇವರೇ ನಮ್ಮ ಗುರು. ಇವಾಗ ತೋಟಕ್ಕೆ ಕೆಲ್ಸಕ್ಕೆ ಬಂದಿದ್ದೀನಿ. ಅವ್ರ ಹತ್ರನೇ ಗಾಡಿ ಕಲ್ತಿದ್ದು. ನನ್ನ ಗಾಡಿ ಕಲ್ತಿ ಇವತ್ತು ಇದು ಎಂಟು ಒಂಬತ್ತು ವರ್ಷ ಆಯ್ತು. ನಾನು ಅವ್ರ ಹತ್ರನೇ ಗಾಡಿ ಕಲ್ತಿದ್ದು. ಇವತ್ತು ಅವ್ರ ತೋಟಕ್ಕೆ ಕೆಲ್ಸಕ್ಕೆ ಬಂದಿದ್ದೀವಿ. ಇದೇ ಅವ್ರ ತೋಟ. ಅವ್ರ ತೋಟಕ್ಕೆ ಮಣ್ಣು ಹೊಡಿತಾ ಇದೀವಿ.
ಫ್ರೆಂಡ್ಸ್, ನನ್ಕಿಂತ ದೊಡ್ಡವನ್ ಕಾಣ್ತಾನೆ. ಹೇಗಿದ್ದ ನೋಡ್ರಿ, ಅವಾಗ ಹೆಂಗಿದ್ದ ಗೊತ್ತಾ, ಕಲಿಬೇಕ್ರಿ ಇಷ್ಟೇ ಇಷ್ಟಿದ್ದ, ಇವಾಗ ನನ್ಕಿಂತ ದೊಡ್ಡವನ್ ಕಾಣ್ತಾನೆ. ಈಗ ನಾನಂತೂ ಗಾಡಿ ಬಿಟ್ಟಿದ್ದೀನಿ. ಗಾಡಿ ಅಂದ್ರೆ ಗಾಡಿ ತುಂಬಾ ದಿನ ಆಯ್ತು ಹೋಗಿಲ್ಲ. ಅದಕ್ಕೋಸ್ಕರ ನಮ್ ಫ್ರೆಂಡಿಂದ ಗಾಡಿ, ಅಂದ್ರೆ ನಮ್ ಹುಡುಗನೇ, ನಮ್ ಫ್ರೆಂಡೇ ಅನ್ಕೊಂಡಿರ್ತೀವಿ ಯಾವಾಗ್ಲೂ. ನಮ್ ಫ್ರೆಂಡಿಂದ ಗಾಡಿ ಕರ್ಸಿದೀನಿ, ನಮ್ ತೋಟಕ್ಕೆ ಕೆಲಸ ಇತ್ತು ಅದಕ್ಕೋಸ್ಕರ. ಮತ್ತೆ ನಮ್ ಪಾಂಡು ಅಣ್ಣ ಕರ್ಸಿದೀವಿ. ಪಾಂಡು ಅಣ್ಣ ಎಲ್ಲಿದ್ರೆ? ಪಾಂಡು ಅಣ್ಣ ಆಯ್ ಅಂದ್ರೆ ಅಲ್ಲ ಮತ್ತೆ ನಿನಗೆ ಸುಸ್ತಾಗಲ್ವಾ?
ಅಷ್ಟೇನಾಗಲ್ಲ,
ಯಾವ್ದು ಸುಸ್ತಾಗಲ್ಲ?
ಅಷ್ಟಾಗುತ್ತೆ.
ಹಾ
ಮಧ್ಯಾಹ್ನ ಟೈಮ್ ತುಂಬಾ ಸುಸ್ತಾಗುತ್ತೆ, ಬಿಸಿಲು ಜಾಸ್ತಿ ಅಲ್ವಾ, ಕೆಲಸ ಮಾಡೋಕ್ಕಾಗಲ್ಲ.
ಹಾ ಈಗ ಇವಾಗ ಊಟಕ್ಕೆ ನಿಲ್ಸಿದೀವಿ. ಊಟಕ್ಕೆ ನಿಲ್ಲಿಸಿ ಊಟ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಊಟದ ಮುಂಚೆ ಎಷ್ಟು ತೆಗ್ದಾರೆ ನೋಡ್ರಿ ಇಲ್ಲಿ, ಅಲ್ಲಿ ಅಲ್ಲೊಂದು ಸ್ವಲ್ಪ ಮತ್ತು ಇಲ್ಲೊಂದು ಸ್ವಲ್ಪ ಊಟದ ಮುಂಚೆ ತೆಗ್ದಿದ್ದು. ಈಗ ಊಟ ಆದಮೇಲೆ ಒಂದೇ ಟ್ಯಾಕ್ಟ್ರಿ ಇರೋದು, ಜಾಗ ಇಲ್ಲ, ಅದಕ್ಕೋಸ್ಕರ ಒಂದೇ ಟ್ಯಾಕ್ಟ್ರಿ ಮಾಡ್ಕೊಂಡಿದ್ದು. ಇಲ್ಲಾಂದ್ರೆ ಎರಡು ಟ್ಯಾಕ್ಟ್ರಿ ಆದರೆ ಇಷ್ಟೊತ್ತಿಗೆ ಖಾಲಿ ಆಗಿರೋದು ಈ ಮಣ್ಣು ತೆಗಿಯೋಕ್ಕೆ. ಊಟ ಮಾಡ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಹೊಡೆ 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 ಬೆಲೆ ಬೆಲೆ ಹೊಡೆ ಹೊಡೆ ಬ್ರೋ ಬ್ರೋ. ಹೇಗೆ ಬಂತು, ಮುಗೀತು. ಅಲ್ಲೊಂದು ಸ್ವಲ್ಪ ಮಣ್ಣು ಎತ್ತಾಕ ಎತ್ತಾಕ್ಬಿಟ್ಟು ತೊಗೊಂಡೋಗ್ಬೇಕು. ತೊಗೊಂಡೋಗ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಏನೇನು ಕೆಲಸ ಆಗಿದೆ ಅಂತ. ಓ ಇಲ್ಲೇ ಐತೆ ನೋಡ, ಇಲ್ಲೇ. ಇಲ್ಲಿ ಬೇರೆ ವೈರ್ ಅಡ್ಡ ಇದ್ದ, ಅದಕ್ಕೆ ಎತ್ತಲಿಕ್ಕೋಸ್ಕರ ನೋಡ್ತಾ ಇದೀವಿ. ನಮ್ಮ ಹುಡುಗ ಫುಲ್ ಸುಸ್ತಾಗಿದ್ದಾನಂತ ನಾನೇ ಸ್ವಲ್ಪ ಹೊತ್ತು ಮಾಡಿದೆ ಕೆಲಸ. ನಿಮಗೆ ತೋರಿಸ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಅಲ್ಲೊಂದು ಸ್ವಲ್ಪ ಎರಡು ಲೋಡ್ ಮಣ್ಣು ಹೊರಗಡೆ ಹಾಕಿದ್ವಿ, ಅದನ್ನ ಎತ್ತಿ ಒಳಗಡೆ ಫ್ರಂಟ್ ಬಕೆಟಲ್ಲಿ ಒಳಗಡೆ ಹಾಕಿ ಹೋಗ್ತೀವಿ. ಟೈಮ್ ಎಷ್ಟಾಯ್ತು ನೋಡು. ಫೈನಲಿಗೆ ಕೆಲಸ ಮುಗೀತು. ಇವಾಗ ಟೈಮ್ ಲೆಕ್ಕ ಮಾಡಿ ನಮ್ಮ ಹುಡುಗ ಹೇಳ್ತಾನೆ.
Hi hi friend,
ನಮ್ಮ ಮಗನೇ ಜಾಸ್ತಿ ಆಗ್ಬಿಡಲ್ಲ, ದುಡ್ಡಿಲ್ಲ. ಫ್ರೆಂಡ್ಸ್, ಫೈನಲಿಗೆ ಕೆಲಸ ಮುಗೀತು. J C B J C B ಲೆಕ್ಕಾಚಾರ ಮಾಡಿ ಕಳಿಸಿದ್ವಿ. ಟೈಮಿಂಗ್ಸ್ ಎಷ್ಟಂತ ಕೊನೇಲಿ ಹೇಳ್ತೀನಿ. ಕೆಲಸ ಏನೇನಾಗಿದೆ ಅಂತ ನಿಮಗೆ ಫಸ್ಟ್ ಹೇಳ್ತೀನಿ ನೋಡ್ರಿ. ಇಲ್ಲಿ ಇದು ತಿಪ್ಪೆಗುಂಡಿ ಅಂತ ಮಾಡಿದ್ವಿ. ಇದೇ ಜಾಗದಲ್ಲಿ ಮಣ್ಣು ತೆಗ್ದಿದ್ದು. ಈ ಜಾಗದಲ್ಲಿ ಮಣ್ಣು ತೆಗ್ದು ಆ ಕಡೆ ಗಿಡಗಳಿಗೆ ಹಾಕಿದ್ವಿ. ಈ ಮಣ್ಣು ಚೆನ್ನಾಗಿತ್ತು, ಕೆಮ್ಮಣ್ಣಂತ. ಈ ಜಾಗದಲ್ಲಿ ಗಿಡಗಳು ಗಿಡಗಳು ಇದ್ದಿದ್ದನ್ನು ಬೇರೆ ಕಡೆನೇ ತೊಗೊಂಡೋಗಿ ಜೆ ಸಿ ಬಿಯಲ್ಲೇ ನೆಟ್ಟಿ, ಸಣ್ಣ ಗಿಡ ಇದ್ವು, ಜೆ ಸಿ ಬಿಯಲ್ಲೇ ನೆಟ್ಟಿ ಇಲ್ಲಿ ಈ ಜಾಗದಲ್ಲಿ ಮಣ್ಣು ತೆಗ್ದು ಇದೇ ಜಾಗದಲ್ಲಿ ತಿಪ್ಪೆಗುಂಡಿ ಮಾಡಿದ್ವಿ. ತಿಪ್ಪೆಗುಂಡಿ ಏನಕ್ಕಪ್ಪ ಅಂದರೆ, ಈ ಅಡಿಕೆ ಗಿಡ ಇದಾವಲ್ಲ, ಅಡಿಕೆ ಗಿಡದ್ದು ಗರಿಗಳು ಬೀಳ್ತವೆ. ಆ ಗರಿಗಳನ್ನ ಇದರಲ್ಲಿ ಸ್ಟಾಕ್ ಮಾಡಿಟ್ಟು ಅದರಲ್ಲಿ ಜೀವಾಮೃತ ಮತ್ತು ವೇಸ್ಟ್ ಡಿಕಂಪೋಸರ್ ಏನಾರು ಹಾಕಿ ಹಾಕಿದ್ರೆ ಅದನ್ನು ಕೊಳ್ತು ಒಂದು ವರ್ಷಕ್ಕೆ ಗೊಬ್ಬರ ಆಗುತ್ತೆ. ಮತ್ತು ಈ ಈ ವರ್ಷ ಜನವರಿಗೆ ಹಾಕಿದ್ರೆ ನೆಕ್ಸ್ಟ್ ವರ್ಷ ಜನವರಿಗೆ ಗೊಬ್ಬರ ಆಗುತ್ತೆ. ಆವಾಗ ಮತ್ತೆ ಇದೇ ಥರ ನಾವು ಗಿಡಗಳಿಗೆ ತೆಗ್ದು ಹಾಕ್ಬೋದು. ಫ್ರೀ ಗೊಬ್ಬರ ಸಿಗ್ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಇದೊಂದು ತಿಪ್ಪೆಗುಂಡಿನ ಮಾಡಿದ್ದು ಅದೇ ಉದ್ದೇಶದಿಂದ. ಮತ್ತು ನಮಗೆ ಮಣ್ಣು ಸಿಗಲಿ ಅಂತ ನಾವು ಇಲ್ಲಿಂದ ಮಣ್ಣು ತೆಗ್ದಿದ್ದೀವಿ. ಮಣ್ಣು ಗಿಡಗಳಿಗೆ ಬೇಕು ಅಂತ. ನಿಮಗಿಲ್ಲಿ ಮಣ್ಣು ಎಷ್ಟು ಸಿಕ್ತು ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇದೆಲ್ಲ ಮಣ್ಣು ಅಲ್ಲಿಂದನೇ, ಅಲ್ಲಿದೆ ಮಣ್ಣು. ಅಂದರೆ ಈ ರೋಡಿಂದು ಅರ್ಧ ಮಣ್ಣು ಹಾಕಿದ್ವಿ, ಮತ್ತು ಫ್ರಂಟ್ ಬಕೆಟಲ್ಲಿ ತಂದು ಅರ್ಧ ಮಣ್ಣು ಹಾಕಿದ್ವಿ. ಮತ್ತು ಅಲ್ಲೊಂದು ಗುಡ್ಡೆ ಕಾಣ್ತೈತೆ ನೋಡ್ರಿ, ಅದೊಂದು ಅದು ಅಲ್ಲಿದೆ ಮಣ್ಣು. ನಮ್ಮ ನೆಲ ಹೇಗಿದೆ ಅಂದರೆ, ಈ ಕಡೆ ಸೈಡು ಕೆಮ್ಮಣ್ಣಿದೆ, ಮತ್ತು ಈಗ ನಾನು ಏನು ಹೋಗ್ತಾಯಿದ್ದೀನಲ್ಲ ಮೇಲ್ಗಡೆ, ಇಲ್ಲಿಂದ ಅರ್ಧ ಭಾಗದಿಂದ ಮೇಲ್ಗಡೆ ವೈಟ್ ಮಣ್ಣು, ಅಂದರೆ ಮರಳು ಮಿಕ್ಸ್ ಮರಳು ಮಿಕ್ಸ್ ಮಣ್ಣಿರುತ್ತಲ್ಲ, ವೈಟ್ ಮಣ್ಣು, ಆ ಟೈಪ್ ಮಣ್ಣಿದೆ. ಮತ್ತು ಕೆಳಗಡೆ ಗ್ರಾವಲ್ ಇದೆ. ಅದಕ್ಕೋಸ್ಕರ ಈ ಕಡೆ ಸ್ವಲ್ಪ ಜಾಸ್ತಿ ಸ್ಟಾಕ್ ಮಾಡಿದ್ದೀವಿ. ಕೆಳಗಡೆನೂ ಓರ್ಬೇಕಾಗತ್ತೆ ಒಂದೊಂದು ಟೈಮು. ಸ್ಟಾಕ್ ಅಂದರೆ ಈ ವರ್ಷಕ್ಕೆ ಹಾಕ್ಲಿಕ್ಕಲ್ಲ, ಮುಂದೆ ಯಾವಾಗಾರು ಬೇಕಾಗುತ್ತಂತ ಹಾಕಲಿಕ್ಕೆ ಸ್ಟಾಕ್ ಮಾಡಿಟ್ಟಿದ್ದೀವಿ. ಇಲ್ಲಿದೆ ನೋಡಿರಿ, ಮತ್ತು ಅಲ್ಲಿದೆ, ಮತ್ತು ಇಲ್ಲಿದೆ ನೋಡಿರಿ. ಇದೆಲ್ಲ ಮಣ್ಣು ಸ್ಟಾಕ್ ಅಲ್ಲಿದೆ ಮಾಡಿದ್ದು. ಇದು ಸ್ವಲ್ಪ ಡಿಫ್ರೆಂಟ್ ಇದೆ ಮಣ್ಣು, ಈ ಮಣ್ಣು ಸ್ವಲ್ಪ ಡಿಫ್ರೆಂಟ್ ಇದೆ. ಇದು ಬಾವಿಯಿಂದ ತೆಗ್ದಿರೋ ಮಣ್ಣು, ತುಂಬ ಫಲವತ್ತಾಗಿರೋ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಾವಿಯಲ್ಲಿ ತೆಗ್ದು ಒಂದು ವರ್ಷ ಡ ಬಿಸಿಲಲ್ಲಿ ಒಣಗಿದೆ, ಆಮೇಲೆ ತುಂಬಿರೋ ಮಣ್ಣಿದು. ಅದು ಆ ದಿಬ್ಬ ನಮ್ಮದು ತಿಪ್ಪೆಗುಂಡಿ ಐತಲ್ಲ, ಅಲ್ಲಿಂದ ತೆಗ್ದಿರೋ ಮಣ್ಣು. ಇಲ್ಲೆಲ್ಲ ಸ್ಟಾಕ್ ಮಾಡಿದ್ದೀವಿ. ಮುಂದೆ ಏನಕ್ಕಾರು ಬೇಕಾಗ್ಬೋದು ನಮಗೆ. ಮುಂದೆ ಮತ್ತೆ ಮಣ್ಣು ಸಿಗದೇ ಇರೋ ಕಾರಣದಿಂದ ಇಲ್ಲಿ ನಾವು ಸ್ಟಾಕ್ ಮಾಡಿದ್ದೀವಿ ಮಣ್ಣು.
ಇಲ್ಲಿದೆ ನೋಡ್ರಿ, ಇದು ಸಗಣಿ, ತಿಪ್ಪೆ ಸಗಣಿ ನಾವು ತುಂಬ್ಕೊಂಬಂದಿರೋದು ಬೆಳಿಗ್ಗೆ. ಇದು ಮಣ್ಣು ಇಲ್ಲಿದೆ ನೋಡ್ರಿ, ಅದು ಮಣ್ಣು ಅಲ್ಲಿದೆ ನೋಡ್ರಿ. ಅಷ್ಟು ಮಣ್ಣು ಸಿಕ್ಕಿದೆ ನಮಗೆ ಅಲ್ಲಿ ಆ ಜಾಗದಿಂದ. ಒಂದು ದಿನ ಜೆ ಸಿ ಬಿ ಕೆಲಸ ಆಗಿದೆ, ಒಂದು tyatri. Tyatri ಕೆಲಸ ಎಷ್ಟರಾಗಲಿ, ಜೆ ಸಿ ಬಿ ಕೆಲಸ ಎಷ್ಟರಾಗಲಿ, ಮಣ್ಣು ಸಿಗೋದೇ ಕಷ್ಟ ಆಗಿದೆ. ಅದಕ್ಕೋಸ್ಕರ ಮಣ್ಣನ್ನು ನಾವು ಆದಷ್ಟು ಸಿಕ್ಕಿದಾಗ ಹೊಡ್ಕೊಂಡ್ರೆ ಆದಷ್ಟು ಒಳ್ಳೆಯದು, ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಮುಂದೆ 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 ಮಣ್ಣು ಸಿಗೋದು ತುಂಬ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಮಣ್ಣನ್ನು ಯಾವಾಗ ಸಿಗುತ್ತೋ ಅವಾಗೆಲ್ಲ ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗಾರು ನಮಗೆ ಬೇಕಾದಾಗ, ಗಿಡಗಳಿಗೆ ಬೇಕಾದಾಗ ಸಗಣಿ ಮತ್ತು ಮಣ್ಣು ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬಾ ಒಳ್ಳೆಯದು ಗಿಡಗಳಿಗೆ. ಫ್ರೆಂಡ್ಸ್, ಇನ್ನೇನು ನಾನು ತುಂಬ ದಿನ ಆಯ್ತು ವೀಡಿಯೋ ಮಾಡಿ. ವೀಡಿಯೋ ಯಾಕೆ ಮಾಡಲಿಲ್ಲಪ್ಪ ಅಂದರೆ ನಾನು ಜೆ ಸಿ ಬಿಗೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ. ಮತ್ತು ಜೆ ಸಿ ಬಿಗೆ ಹೋಗ್ಲಿಕ್ಕೂ ಸಿಗ್ತಾಯಿಲ್ಲ, ಯಾಕಂದರೆ ನಮ್ಮ ಮನೇಲಿ ನಮ್ಮ ತೋಟದ ಕೆಲಸ ನಮ್ಮ ತಂದೆಯವ್ರಿಗೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ತೋಟದ ಕೆಲಸ ನಾನೇ ನೋಡಿಕೊಂಡು ಮನೇಲಿದ್ದೀನಿ. ಅದಕ್ಕೋಸ್ಕರ ನಾನು ಗಾಡಿಗೆ ಹೋಗ್ತಾಯಿಲ್ಲ. ಇನ್ಮೇಲೆ ಯಾವಾಗಾರು ಹೋದರೆ ವೀಡಿಯೋ ಮಾಡಲಿಕ್ಕಾಗಲ್ಲ ಅಂದ್ಕೊಂಡು ಇವಾಗ ನಾನು ನಮ್ಮ ತೋಟದ ತೋಟದಲ್ಲಿ ಜೆ ಸಿ ಬಿ ಬಂದಾಗ ನಾನು ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ, ತೋಟದಲ್ಲಿ ಜೆ ಸಿ ಬಿ ಬಂದಿದ್ದಕ್ಕೋಸ್ಕರ. ಓಕೆ, ಫೈನಲಿಗೆ ಎಂಡ್ ಮಾಡ್ತೀನಿ ಈ ವಿಡಿಯೋ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಮತ್ತು ಮುಂದಿನ ವೀಡಿಯೋ ಯಾವ ರೀತಿ ಇರುತ್ತಂತ ಗೊತ್ತಿಲ್ಲ, ಯಾಕಂದರೆ ನಾನು ಜೆ ಸಿ ಬಿಗೆ ಹೋದರೆ ಜೆ ಸಿ ಬಿ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ನಮ್ಮ ಅಗ್ರಿಕಲ್ಚರ್ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಏನು ಯಾವ ವೀಡಿಯೋ ಮಾಡೋಣ ಅಂತ, ಆಮೇಲೆ ನೋಡೋಣ.